ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆಯಲ್ಲಿ ನನ್ನ ಗಾರ್ಡನ್ನ ಹೇಗೆ ತಯಾರಿ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ನಾನು ಯಾವ ರೀತಿ ಬಿಸಿಲು ಬರದೇ ಇರೋ ಹಾಗೆ ಏನು ಮಾಡಿದ್ದೀನಿ, ಮತ್ತು ಕೆಲವು ಗಿಡಗಳು ಸ್ವಲ್ಪ ಬಾಡ್ತಾ ಇತ್ತು, ಅದೆಲ್ಲ ಏನಾಗಿದೆ, ಮತ್ತು ನಾನು ಅದನ್ನು ಹೇಗೆ ರಿಕವರಿ ಮಾಡಲಿಕ್ಕೆ ಹಾಕ್ಕೊಂಡಿದ್ದೀನಿ, ಮತ್ತು ಈ ಗಿಡಗಳನ್ನೆಲ್ಲ ಹೇಗೆ ಕೇರ್ ಮಾಡಿದ್ದೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ. ನೋಡಿ, ಇದು ತುಂಬ ಬಾಡ್ತಾ ಇತ್ತು ಗಿಡ, ಯಾಕೆ ಅಂತ ನೀವು ನೋಡ್ತಾ ಹೋಗಿ, ನಾನು ಮುಂದೆ ತೋರಿಸಿದ್ದೀನಿ. ನೋಡಿ, ಈ ರೀತಿ ಬಾಡಿದಾಗ ನಾನು ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದಷ್ಟು ಟಿಪ್ಸ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೆ ಗಾರ್ಡನಿಂಗ್ ಐಟಮ್ಸ್ಗಳು ಯಾವುದಾದ್ರೂ ಬೇಕಾದರೆ ಫ್ಲಿಪ್ಕಾರ್ಟಿಂದ ತರಿಸ್ಕೋಬೋದು. ನಾನು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ, ನೀವು ಬೇಕಾದರೆ ಅದನ್ನು ಕ್ಲಿಕ್ ಮಾಡಿ ತರಿಸ್ಕೊಳ್ಳಿ. ಮತ್ತು ನನ್ನ ಚಾನಲ್, ಇನ್ನೊಂದು ಚಾನಲ್ JH Kannada stories ಅಂತ, ಅದಕ್ಕೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ ಈ ಚಾನಲ್ಗೆ, ಹಾಗೆ ಅದಕ್ಕೂ ಕೂಡ ಹೆಲ್ಪ್ ಮಾಡಿ. ಹಾಗೆ ನಾನು ಸೇವಂತಿಗೆ ಗಿಡಗಳನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ನಿನ್ನಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಮಣ್ಣಿನ ಮಿಶ್ರಣನ ಮಾಡಿ ಗಿಡಗಳನ್ನು ಬೆಳೆಸೋದ್ರಿಂದ ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಹಾಗಾಗಿ ಆ ವಿಡಿಯೋಸನ್ನು ನೀವು ನೋಡಿ, ಸೇವಂತಿಗೆ ಗಿಡಗಳನ್ನು ಬೆಳೆಸೋರಿಗೆ ಅದೊಂದು ಒಳ್ಳೆಯ ಮಾಹಿತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನಲ್ಲಿ ರಿಪೋರ್ಟಿಂಗ್ ಮಾಡಿ ತೋರಿಸಿದ್ದೀನಿ, ಅಂದರೆ ಮಣ್ಣಿನ ಮಿಶ್ರಣನ ಮಾಡಿ ರಿಪೋರ್ಟಿಂಗ್ ಮಾಡಿ ತೋರಿಸಿದ್ದೀನಿ. ಮತ್ತು ಚಿಕ್ಕ ಗಿಡಗಳನ್ನು ನಾವು ಹೇಗೆ ಬೆಳೆಸೋದು ಅಂತಲೂ ತೋರಿಸಿದ್ದೀನಿ. ನಾನು ಸೇವಂತಿಗೆ ಗಿಡಗಳನ್ನೆಲ್ಲ ಇನ್ಮೇಲೆ ರಿಪೋರ್ಟಿಂಗ್ ಮಾಡಬೇಕು. ಈಗ ಒಳ್ಳೆ ಟೈಮು, ನಾನು ನೆಟ್ಟು ಒಂದು ತಿಂಗಳೆಲ್ಲ ಆಗಿಬಿಟ್ಟಿದೆ. ಇನ್ಮೇಲೆ ನಾವು ಅದನ್ನು ರಿಪೋರ್ಟಿಂಗ್ ಮಾಡ್ತಾ ಹೋಗಬೇಕು. ಮತ್ತು ಸೇವಂತಿಗೆ ಗಿಡಗಳಿಗೆ ನಾವು ಕಾಲ ಕಾಲಕ್ಕೆ ಅದಕ್ಕೆ ಆರೈಕೆಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಒಂದಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ. ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಕೂಡ ಇದೆ, ನೀವು ಬೇಕಾದರೆ ನೋಡ್ಕೋಬೋದು. ಸೇವಂತಿಗೆಗಳು ಅಗಲವಾಗಿ ಬೆಳೀಲಿಕ್ಕೆ ನಾವು ಅದನ್ನು ಪಿಂಚಿಂಗ್ ಮಾಡಬೇಕು, ಅದು ಯಾವ ರೀತಿ ಅಂತ ನಾನು ತೋರಿಸಿದ್ದೀನಿ. ನೋಡಿ, ಇದು ತುಂಬ ಗಿಡ ಬಾಡಿತ್ತು. ಅದು ಯಾಕಂದರೆ ನೋಡ್ತಾ ಹೋಗಿ, ಮಣ್ಣು ಏನು ಗಟ್ಟಿ ಆಗಿರಲಿಲ್ಲ, ಆದರೂ ಕೂಡ ತುಂಬ ಬಾಡೋಗಿಟ್ಟಿತ್ತು. ನಾನು ಎಷ್ಟು ನೀರು ಹಾಕಿದರೂ ಅದು ಇಳಿತಾ ಇರಲಿಲ್ಲ. ಇಲ್ಲಿ ನೋಡಿ ಯಾವ ರೀತಿ ರೂಟ್ ಬಾಂಡ್ ಆಗಿದೆ, ಅಂದರೆ ರೂಟು ಜಾಸ್ತಿ ಬಂದುಬಿಟ್ಟಿದೆ, ಮಣ್ಣು ಕಡಿಮೆ ಆಗಿದೆ ಅಲ್ಲಿ. ನೋಡಿ, ಈ ರೀತಿ ಆದಾಗ ಅದಕ್ಕೆ ಬೇರು ಇಳಿದು ಹೋಗಲಿಕ್ಕೆ ಜಾಗ ಸಾಲದೆ ಈ ರೀತಿ ನಾವು ಎಷ್ಟು ನೀರು ಹಾಕಿದ್ರೂ ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಮಣ್ಣು ಒಳಗಡೆ ಗಟ್ಟಿಯಾಗಿಬಿಟ್ಟಿರತ್ತೆ. ಹಾಗಾಗಿ ನಾವು ಇದನ್ನು ಆ ಬೇರುಗಳನ್ನೆಲ್ಲ ಕಿತ್ತು ತೆಗಿಬೇಕು. ಒಂದು ಅರ್ಧದಷ್ಟಾದರೂ ಮಣ್ಣನ್ನು ನಾವು ತೆಗಿಬೇಕು. ಹಾಗಿದ್ರೆ ಮಾತ್ರ ಅಲ್ಲಿ ಗಿಡ ಹೆಲ್ದಿಯಾಗಿ ಬರುತ್ತೆ. ಇಷ್ಟೊಂದು ಬೇರು ಬಂದರೆ ಗಿಡ ಹೆಲ್ದಿಯಾಗಿ ಬರಲ್ಲ. ತುಂಬ ಬೇರಿದ್ರೂ ಕೂಡ ಹೊಸ ಬೇರು ಬರಲಿಕ್ಕೆ ಅದಕ್ಕೆ ಜಾಗ ಇರಲ್ಲ. ಆ ಪಾಟಲ್ಲಿ ಹಾಕ್ಕೊಂಡಾಗ ಇದೇ ರೀತಿ ನಮಗೆ ಪ್ರಾಬ್ಲಮ್ ಆಗಿಬಿಡತ್ತೆ. ಅದಕ್ಕೆ ಈ ಗಿಡಗಳಿಗೆಲ್ಲ ನಮ್ಮ ಗಿಡದ ಸೈಜ್ ನೋಡಿ ನಾವು ಪಾಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆದಷ್ಟು ದೊಡ್ಡ ಗ್ರೋ ಬ್ಯಾಗೇ ಬೇಕಾಗತ್ತೆ.
ಅಥವಾ ಪಾಟ್ ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ಗಿಡ ಆಗಿದೆ ಇದು. ಹಾಗಾಗಿ ಇದಕ್ಕೆ ದೊಡ್ಡ ಸೈಜ್ ಗ್ರೋ ಬ್ಯಾಗೇ ಬೇಕಾಗತ್ತೆ. ಮತ್ತು ನಾನು ಕೆಳಗಡೆ ಮಣ್ಣು ಜಾಸ್ತಿ ಇರಲಿಲ್ಲ, ಅಂದರೆ ನಾನಿನ್ನೂ ಮೇಲ್ಗಡೆ ಎಲ್ಲ ಸ್ವಲ್ಪ ಮಣ್ಣು ಜಾಸ್ತಿ ಹಾಕ್ಕೊಂಡಿದ್ರೆ ಅದು ಇನ್ನೂ ಚೆನ್ನಾಗಿ ಬರ್ತಿತ್ತು. ಹಾಗಾಗಿ ನೋಡಿ ನಾನು ಆ ಮಣ್ಣಲ್ಲಿ ಯಾವುದೇ ರೀತಿ ಫಂಗಸ್ ಆಗಿಲ್ಲ. ಕೆಲವೊಂದು ಸಾರಿ ಈ ರೀತಿ ಆದಾಗ ಫಂಗಸ್ ಆಗಿಬಿಡತ್ತೆ, ಅಂದರೆ ಬೇರು ಕೊಳಿತಾ ಇರುತ್ತೆ. ಆದರೆ ಇಲ್ಲಿ ಬೇರು ಕೊಳಿತಾ ಇಲ್ಲ. ಹಾಗಾಗಿ ನಾನು ಈ ಮಣ್ಣು ಹೆಲ್ದಿಯಾಗಿ ಕೂಡ ಇದೆ. ಇದಕ್ಕೆ ನಾನು ಕರಿಬೇವಿನ ಹಿಂಡಿ ಮತ್ತು ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ಈಗ ನಾನು ನೋಡಿ ಈ ಕೊಂಬೆಗಳನ್ನೆಲ್ಲ ಸ್ವಲ್ಪ ಒಣಗೋಗ್ಬಿಟ್ಟಿದೆಯಲ್ಲ, ಹಾಗಾಗಿ ಪ್ರೂನ್ ಮಾಡಿಬಿಡ್ತೀನಿ. ಈಗ ಪ್ರೂನ್ ಮಾಡಿ ನಾನು ನೆರಳಲ್ಲೇ ಇಡ್ತೀನಿ. ಈಗ ತುಂಬ ಬಿಸಿಲಿದೆಯಲ್ಲ, ಹಾಗಾಗಿ ಈಗ ರಿಪೋರ್ಟಿಂಗ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ ಗಿಡ ಹಾಳಾಗ್ತಾ ಇದೆ ಅಂತ ನಾನು ಮಾಡಲೇಬೇಕಾಗಿತ್ತು. ಹಾಗಾಗಿ ಈ ಬಿಸಿಲಲ್ಲಿ ಕೂಡ ನಾನು ರಿಪೋರ್ಟಿಂಗ್ ಮಾಡೋ ಮುಂದಾದೆ. ಆದರೆ ನಾವು ಅದನ್ನು ನೆರಳಲ್ಲೇ ಇಡ್ತೀನಿ. ಬಿಸಿಲು ಬೀಳದೇ ಇರೋವಂಥ ಜಾಗದಲ್ಲಿ ನಾನು ಇದನ್ನು ಸೇವ್ ಮಾಡಿ ಇಟ್ಕೋತೀನಿ. ಹೀಗೆ ಮಾಡಿದರೆ ಗಿಡ ಬಚಾವಾಗತ್ತೆ ಅಂತ. ಕೆಲವೊಂದು ಸಾರಿ ನಾವು ಈಗ ನೋಡದೆ ಹೋದರೆ ಕೆಲವೊಂದು ಸಾರಿ ಕೆಳಗಡೆ ಮಣ್ಣು ಕೊಳಿತಾ, ಅಂದರೆ ನೀರು ಸಿಕ್ಕಾಕ್ಕೊಂಡು ಬೇರು ಕೊಳಿತಾ ಇರುತ್ತೆ. ಆಗ ಗಿಡ ಪೂರ್ತಿ ಹಾಳಾಗ್ಬಿಡತ್ತೆ. ಈ ರೀತಿ ಆದಾಗ ಗಿಡ ಹಾಳಾಗಲ್ಲ, ಆದರೆ ಹೂವು ಯಾವುದೇ ರೀತಿ ಹೂವು ಬಿಡಲ್ಲ ಮುಂದೆ. ಹಾಗಾಗಿ ನಾವು ಇದನ್ನು ಪ್ರೂನ್ ಮಾಡಿ ಗಿಡಗಳನ್ನು ನೆಟ್ಕೋಬೇಕಾಗತ್ತೆ. ಮತ್ತು ನೋಡಿ ನಾನು ಇದೇ ಮಣ್ಣನ್ನೇ ತೊಗೋತೀನಿ, ತುಂಬ ಹೆಲ್ದಿಯಾಗಿದೆ ಮಣ್ಣು. ನಾವು ಇದಕ್ಕೆ ಎಲ್ಲವನ್ನು ಹಾಕಿರ್ತೀವಲ್ಲ, ಹಾಗಾಗಿ ಇದಕ್ಕೆ ಮತ್ತೊಂದು ಸ್ವಲ್ಪ ಪಾಟಿಂಗ್ ಮಿಕ್ಸ್ನು ಮತ್ತು ಕಹಿಬೇವಿನ ಹಿಂಡಿ ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ನಾನು ರೀಪಾಟಿಂಗ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಲ್ಲಿ ನಾನು ಇದನ್ನು ಗ್ರೋ ಮಾಡ್ಕೋತೀನಿ. ನನಗೆ ಪಾಟ್ಗಿಂತ ಕೆಲವೊಂದು ಗಿಡಗಳಿಗೆ ಗ್ರೋ ಬ್ಯಾಗೇ ತುಂಬ ಬೆಟರ್ ಅಂತ ಅನಿಸುತ್ತೆ. ನಾವು ಎಷ್ಟು ಬೇಕಾದರೂ ಹೋಲ್ಗಳನ್ನು ಮಾಡ್ಕೋಬೋದಲ್ಲ, ಹಾಗಾಗಿ. ಮತ್ತು ಎಷ್ಟು ದೊಡ್ಡ ಸೈಜಲ್ಲಿ ಬೇಕಾದರೆ ನಾವು ಗ್ರೋ ಬ್ಯಾಗನ್ನು ತೊಗೋಬೋದು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಕೂಡ ನಮಗೆ ಗ್ರೋ ಬ್ಯಾಗ್ ಈಸಿ ಆಗುತ್ತೆ. ಮತ್ತು ಎಷ್ಟು ಬೇಕಾದರೂ ಮಣ್ಣನ್ನು ನಾವು ಅಲ್ಲಿ ಫಿಲ್ ಮಾಡಿಕೊಂಡ್ರು ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದನ್ನು ಶಿಫ್ಟ್ ಮಾಡೋಕ್ಕೆ ಭಾರ ಆಗಲ್ಲ. ಹಾಗಾಗಿ ನಮಗೆ ಗ್ರೋ ಬ್ಯಾಗೇ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ ಈ ರೀತಿ ಗಿಡಗಳಿಗೆಲ್ಲ. ಹಾಗೆ ನಾನು ಸ್ವಲ್ಪ ದೊಡ್ಡ ಸೈಜ್ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹೋಲ್ಗಳನ್ನು ಸ್ವಲ್ಪ ಜಾಸ್ತಿನೇ ಹೋಲ್ಗಳನ್ನು ಮಾಡ್ಕೋತೀನಿ ಗ್ರೋ ಬ್ಯಾಗಿಗೆ. ನಾವು ಮೇಲ್ಗಡೆ ಒಣಗತ್ತೆ ಅಂತ ನಾವು ನೀರನ್ನು ಹಾಕ್ತೀವಿ, ಹೋಲ್ ಕಡಿಮೆ ಇದ್ದರೆ ಅದು ನೀರು ಪಾಸಾಗದೆ ಬೇರು ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಗ್ರೋ ಬ್ಯಾಗಿಗೂ ಕೂಡ ನಾವು ಹೋಲ್ಗಳನ್ನು ಒಂದು 4ರಿಂದ 5 ಆದರೂ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಮಧ್ಯದಲ್ಲಿ ಸ್ವಲ್ಪ ಅಡಿಕೆ ಸಿಪ್ಪೆ ಅಂದರೆ ಲೈಟ್ ವೇಟ್ ಆಗಿರಲಿ ಅಂತ ಸ್ವಲ್ಪ ಈ ತೆಂಗಿನ ನಾರು ಏನಾದರೂ ಹಾಕ್ಕೋತೀನಿ. ಹಾಗೆ ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕಿ ಗಿಡಗಳನ್ನು ನೆಡ್ತೀನಿ. ಹಾಗೆ ಇದನ್ನು ನಾನು ನೀರು ಹಾಕಿ ಅಂದರೆ ನಾವು ಇವತ್ತು ಕೆಳಗಡೆ ಬರೋವರೆಗೆ, ನೀರು ಕೆಳಗಡೆ ಬರೋವರೆಗೆ ನೀರನ್ನು ಹಾಕಿ ನಾನು ಇದನ್ನು ನೆರಳಲ್ಲೇ ಇಡ್ತೀನಿ. ಸ್ವಲ್ಪನೂ ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ನಾನು ಇದನ್ನು ಇಡ್ತೀನಿ. ಹಾಗಿದ್ರೆ ಮಾತ್ರ ಚೆನ್ನಾಗಿ ಚಿಗುರು ಬರುತ್ತೆ. ಇನ್ಮೇಲೆ ಚಿಗುರು ಹೆಚ್ಚು ಬೇಗ ಬರುತ್ತೆ. ಆದರೆ ನೀವು ಚಳಿಗಾಲದಲ್ಲೆಲ್ಲ ನೋಡಿರ್ಬೋದು, ನಾವು ಕಟ್ ಮಾಡಿ ತುಂಬ ದಿನ ಬೇಕು ಅದು ಚಿಗುರು ಬರಲಿಕ್ಕೆ. ಆದರೆ ಈಗೆಲ್ಲ ಹಾಗಲ್ಲ, ಇಮ್ಯುನಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಚಿಗುರು ಚೆನ್ನಾಗಿ ಬರುತ್ತೆ, ಬೇಗ ಬರುತ್ತೆ. ಹಾಗಾಗಿ ನೋಡಿ, ಪ್ರೆಸ್ ಮಾಡಿ ನೀರನ್ನು ಹಾಕಿ ನಾನು ಒಂದು ಕಡೆ ನೆರಳಲ್ಲೇ ಇಡ್ತೀನಿ. ಹಾಗೆ ಈ ಕಟ್ ಮಾಡಿರೋ ಅಂಥದ್ದನ್ನೆಲ್ಲ ನಾವು ಎಸೆಯೋ ಬದಲು ಈ ಕಟಿಂಗನ್ನು ಹಾಕ್ಕೊಂಡ್ರೆ ಮತ್ತೊಂದೆರಡು ಗಿಡಗಳನ್ನು ಮಾಡ್ಕೋಬೋದು. ಹಾಗಾಗಿ ನಾನು ಈ ಕಟಿಂಗನ್ನು ಹಾಕ್ಕೋತೀನಿ. ನೋಡಿ, ನಾನು ಬೇಸಿಗೆಯಲ್ಲಿ ನೀರ್ಸೋಣೆ ಗಿಡಗಳನ್ನು ಇಟ್ಕೊಳ್ಳಿಕ್ಕೆ ಅಂತ ಈ ರೀತಿ ಶೇಡ್ ನಟ್ಟು ಅಂದರೆ ಗ್ರೀನ್ ನಟ್ಟನ್ನು ಹಾಕ್ಕೊಂಡಿದ್ದೀನಿ. ಬಿಸಿಲು ಬರಬಾರ್ದು ಅದಕ್ಕೆ, ಆದರೆ ಬೆಳಕು ಬರಬೇಕು. ಇಲ್ಲಿ ಚೆನ್ನಾಗಿ ಬೆಳಕು ಬಂದರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನೀವು ಈ ಪ್ಲ್ಯಾಸ್ಟಿಕ್ ಶೀಟನ್ನು ಹಾಕ್ಕೊಂಡ್ರೆ ಅದು ವೈಟ್ ಶೀಟ್ ಆದರೆ ಓಕೆ, ಅದಿಲ್ಲ ಅಂದರೆ ಕೆಳಗಡೆ ಬೆಳಕು ಬರಲ್ಲ, ಆಗ ಗಿಡ ಹಾಳಾಗಿಬಿಡತ್ತೆ. ಈ ಬ್ಲ್ಯಾಕ್ ಶೀಟ್ಗಳು ಮತ್ತು ದಪ್ಪ ದಪ್ಪನಾದ ಶೀಟೆಲ್ಲ ಹಾಕ್ಕೊಂಡ್ರೆ, ಈ ನೀವಿಲ್ಲ ಅಂದರೆ ತಗಡು ಏನಾದರೂ ಹಾಕ್ಕೊಂಡ್ರೆ ಆ ಕೆಳಗಡೆ ನೆರಳಾಗ್ಬಿಡತ್ತೆ, ಸ್ವಲ್ಪನೂ ಬೆಳಕು ಬರಲ್ಲ. ಆ ರೀತಿ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರಲ್ಲ, ಹಾಳಾಗ್ಬಿಡತ್ತೆ. ಹಾಗಂತ ನೀವು ನೋಡಿ, ಇಲ್ಲಿ ನೋಡಿ ಬೆಳಕು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇಷ್ಟು ಬೆಳಕು ಬೀಳಲೇಬೇಕು ಗಿಡಗಳಿಗೆ. ಮತ್ತು ಶಾಖ ಬೀಳತ್ತೆ ನಾವು ಇದು ನೆಟ್ ಹಾಕ್ಕೊಂಡ್ರೆ. ಇದು ನೆಟ್ಟಾಗಿರೋದ್ರಿಂದ ಶಾಖ ಚೆನ್ನಾಗಿ ಬೀಳತ್ತೆ. ಎಷ್ಟಿದ್ರೆ ಸಾಕಾಗತ್ತೆ, ತುಂಬ ಬಿಸಿಲು ಕೂಡ ಬೇಕಾಗಲ್ಲ. ಮತ್ತು ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲು ಬರುತ್ತೆ ನಾನು ಇಟ್ಟಿರೋ ಜಾಗಕ್ಕೆ. ಬೆಳಗ್ಗೆ 1 ಗಂಟೆ ಬಿಸಿಲು ತಾಗತ್ತೆ ಈ ಗಿಡಗಳಿಗೆಲ್ಲ. ಹಾಗೆ ನೋಡಿ, ಈ ರೀತಿ ಶೇಡ್ ನೆಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಗ್ರೀನ್ ನೆಟ್ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕೂಡ ಸಿಗತ್ತೆ. ಈ ರೀತಿ ನೆಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾವು ಇನ್ಮೇಲೆ ಎಲ್ಲ ಗಿಡಗಳಿಗೂ ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರತ್ತೆ. ಆದರೆ ಎಷ್ಟು ಅಂತ ಎಲ್ಲ ಗಿಡಗಳಿಗೂ ಹಾಕೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಕೆಲವೊಂದು ಗಿಡಗಳಿಗಾದರೂ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇದೆಲ್ಲ ಒಣಗೋಗ್ಬಿಟ್ಟಿದೆ. ಜಿರೇನಿಯಂ ಎಲ್ಲ ತುಂಬ ಬಿಸಿಲು ಬರುತ್ತೆ, ಹಾಗಾಗಿ ಸ್ವಲ್ಪ ಬಾಡ್ದಾಗಾಗಿದೆ. ಮತ್ತು ಈ ಜಿರೇನಿಯಮ್ಮು ತುಂಬ ಕಸ ಆಗಿಬಿಡತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿಬಿಡತ್ತೆ. ಯಾಕಂದರೆ ಅದು ಎಲೆ ಬೇಗ ಬೇಗ ಉದುರುತ್ತೆ, ಮತ್ತು ಹೂವಾಗಿ ದಂಟನ್ನೆಲ್ಲ ತೆಗೆಯೋಬೇಕಾಗತ್ತೆ. ಹಾಗಾಗಿ ಅದನ್ನು ಕೆಲಸಗಳು ಜಾಸ್ತಿ ಆಗಿಬಿಡುತ್ತೆ ಈ ಜಿರೇನಿಯಮ್ದು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನಿವತ್ತು ಬೇಸಿಗೆಗೆ ಅಂತ ಅದನ್ನು ರೆಡಿ ಮಾಡ್ಕೋತೀನಿ. ನೋಡಿ, ಎಷ್ಟೊಂದು ಕಸಗಳು ಬಂದಿದೆ ಅಂತ ಅಲ್ಲಿ. ಜಿರೇನಿಯಂ ಹಾಗೆ ಒಣಗಿದ ಎಲೆಗಳನ್ನು ನಾವು ತೆಗಿತಾನೇ ಇರಬೇಕಾಗತ್ತೆ, ವಾರಕ್ಕೆ ಒಂದು ಸಾರಿ ಆದರೂ. ಇಷ್ಟೊಂದು ಕಸ ಬಂದಿದೆ. ನಾನು ತುಂಬ ದಿನ ಆಗೋಗಿತ್ತು ತೆಗಿದೆ, ಹಾಗಾಗಿ ಈ ರೀತಿ ಆಗೋಗಿದೆ. ನೋಡಿ, ನಾನು ಹೊಸ ಹೊಸ ನೀರ್ಸೋಣೆ ಗಿಡಗಳನ್ನೆಲ್ಲ ನಾನು ನೆಟ್ಟು ಹಾಕ್ಕೊಂಡಿದ್ದೀನಲ್ಲ, ಅಲ್ಲಿ ಕೆಳಗಡೆ ತಂದು ಜೋಡಿಸ್ಕೊಂಡಿದ್ದೀನಿ. ಈಗ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ನೋಡೋಣ, ಮೇದಲ್ಲಿ ಅಂದರೆ ಏಪ್ರಿಲ್ ಮೇದಲ್ಲಿ, ಮೇ ತಿಂಗಳಲ್ಲಿ ನಮಗೆ ನೀರ್ಸೋಣೆ ಗಿಡಗಳು ಕೊಳಿತಾ ಬರುತ್ತೆ.
ಹಾಗಾಗಿ ನಾವು ಅದನ್ನು ಇಟ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾನು ಇದಿಷ್ಟ ಹೊಸ ಗಿಡಗಳನ್ನಾದರೂ ಸೇವ್ ಮಾಡ್ಕೋಬೇಕು ಅಂತ ಈ ರೀತಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ.